ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಪಾಟೀಲ್ ಕಿಡಿಕಿಡಿಯಾಗಿದ್ದಾರೆ. ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಹುಟ್ಟುಹಬ್ಬ ಮಾಡಿಕೊಂಡು ಹೋದ, ನಾನು ಡೆತ್ ಡೇ ಮಾಡ್ಕೊಂಡು ಹೋದೆ ಅಂತ ಸಚಿವರು ಬೇಸರ ಹೊರಹಾಕಿದ್ದಾರೆ. ರೈತರ ವೇದಿಕೆಯಲ್ಲಿ ಹುಟ್ಟುಹಬ್ಬ ಆಚರಿಸಿದ್ರು ವಿಜಯೇಂದ್ರ. ಅವರ ಹಣೆ ಬರಹ ಹಂಗೆ ಇದೆ, ನಮ್ಮ ಹಣೆ ಬರಹ ಹಿಂಗಿದೆ. ಗುರ್ಲಾಪುರಕ್ಕೆ ಬಂದಿದ್ದ ವಿಜಯೇಂದ್ರ ವಿರುದ್ಧ ಶಿವಾನಂದ ಪಾಟೀಲ್ ಕಿಡಿಕಿಡಿಯಾಗಿದ್ದಾರೆ. ರೈತರನ್ನ ಉದ್ದೇಶಿಸಿ ಮಾತಾಡುವಾಗ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಈ ಮಾತಂದಿದ್ದಾರೆ. ಹತ್ತು ದಿನದಲ್ಲಿ ನನಗೆ ಬೆದರಿಸಿ ಓಡಿಸಿದ್ದೀರಿ ಅಂದಿದ್ದಾರೆ ಶಿವಾನಂದ ಪಾಟೀಲ್. ಸರ್ಕಾರದ ಆದೇಶದ ಪ್ರತಿ ಹಿಡಿದು ಸಚಿವರು ಮಾತಾಡಿದ್ದಾರೆ.
ನಶೀಬದ ಅವ ಬರ್ಡೇ ಮಾಡ್ಕೊಂಡು ಹೋದ, ನಾ ಡೆತ್ ಡೇ ಮಾಡ್ಕೊಂಡು ಹೊಂಟೀನಿ. ಅದು ಒಂದು ಸಮಯ. ಅವ್ರ ಹಣೆ ಬಾರ್ದಾಗ ಬರ್ಡೇ ಬರ್ದಿತ್ತು, ನಮ್ಮ ಹಣೆ ಬಾರ್ನಾಗ ಡೆತ್ ಡೇ ಬರ್ದಿತ್ತು ಅಂದ್ರೆ ಯಾರು ಏನ್ ಮಾಡೋರು? ಅದು ಹಿಂದಿ ಒಳಗೊಂದು ಗಾದಿ ಮಾತದ, ಖುದಾ ಮೆಹರ್ಬಾನ್ ತೋ ಗದಾ ಪೈಲ್ವಾನ್ ಅಂತೆ. ಇದ್ರು ಇರ್ಬೋದು ಅಂದ್ವಿ ನಾವು. ಏನ್ ನಮಗೆ ನಾ ಇನ್ನ ಜೀವಂತ ಅದಿನ ಅಂತ ಹೇಳಕ್ ಬಂದಿದ್ದು, ಹೇಳಕ್ಕೂ ಕೊಡ್ಲಿಲ್ಲ ನೀವು ಅವತ್ತು. ಅದು ಇದೆಲ್ಲ ನಡೀದು, ಇದನ್ನ ಬಹಳ ಗಣನೆಗೆ ಇಟ್ಕೋಬಾರ್ದು. ಯಾಕಂದ್ರೆ ನೀವು ನನಗೆ ಹೆಣ ಮಾಡಿದ್ದಿಲ್ಲ ಅಂದ್ರೆ ಸರ್ಕಾರ ಹೆಣ ಆಗ್ತಿತ್ತು. ಎಲ್ಲರೂ ನಾವು ಎಚ್ಚೆತ್ಕೊಂಡ್ವಿ. ಅವರು ಬಹಳ ದೊಡ್ಡ ಹೋರಾಟಗಾರ. ನನ್ನ ಜೋಡಿ ಒಂದು ಹತ್ತು ಸರ್ತಿ ಜಗಳಾಡ್ಯಾರ. ಹೀಗೆ ನಾ ಯಾವಾಗ ಈ ಖಾತೆ ನನ್ನ ಕೈ ಬಿಡ್ತದೆ, ಯಾವಾಗ ಅವ್ರು ನನ್ನ ಜೋಡಿ ಜಗಳಾಡೋದು ಬಿಡ್ತಾರ ಅಂತ ಹೇಳಿ ನಾನು ಚಿಂತೆ ಮಾಡತ್ತೀನಿ. ನಶೀಬದ.
ಇದು Asianet News Network ಪ್ರಸ್ತುತಿ.